ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದಿಂದ ಶುರುವಾದಂತಹ ನಮ್ಮ ಚಾನಲ್ ಅದರ ಜೊತೆ ಜೊತೆಗೆ ಒಂದಷ್ಟು ವಿಚಾರವನ್ನ ಹೇಳಿಕೊಳ್ಳುವಂತಹ ಒಂದು ಚಿಂತನಾ ಮಂಥನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದ್ದು, ಹರಿವಾಯು ಗುರುಗಳ ಆಶೀರ್ವಾದದಿಂದ ತಮ್ಮೆಲ್ಲರ ಬೆಂಬಲದಿಂದ ನಾವು ಇನ್ನಷ್ಟು ವಿಷಯವನ್ನ ತಿಳಿಸಲಿಕ್ಕೆ ಸಾಧ್ಯವಾಗ್ತಿದೆ. ಅದರಲ್ಲಂತೂ ರಾಯರ ಪವಾಡ ಕೇಳಬೇಕು ಅಂದ್ರೆ ನಾವು ಉತ್ಸುಕವಾಗಿರ್ತೇವೆ. ಅಂದ್ರೆ ರಾಯರ ಪವಾಡಗಳು ಕೇಳ್ದಷ್ಟು ಕೇಳ್ದಷ್ಟು ನಮ್ಮಲ್ಲಿ ಇರುವಂತಹ ಎಲ್ಲವನ್ನ ಒಂದು ದುಃಖಗಳನ್ನ ಮರಿತೇವೆ, ಕಷ್ಟಗಳನ್ನ ಹೋಗ್ಲಾಡಿಸ್ಕೊಳ್ತೇವೆ. ಇದು ರಾಯರ ಪವಾಡ ಹೇಗಪ್ಪ ಅಂದ್ರೆ, ರಾಯರ ಪವಾಡ ಕೇಳಿದ್ರೆ ಸಾಕು ನಮ್ಮ ಕಷ್ಟಗಳು ಹೋಗ್ತವೆ ಅನ್ನೋದು ಕೂಡ ಪ್ರತೀತಿ ಇದೆ. ಅಂತೆಯೇ ನಮ್ಮ ಪ್ರವಚನಕಾರರಾದಂತಹ ಡಾಕ್ಟರ್ ಕೃಷ್ಣಾಚಾರ್ಯ ಕೆಂಪದೇಳಿಯವರು ಅದ್ಭುತವಾದಂತಹ ಒಂದು ಕಾರ್ಯಕ್ರಮವನ್ನ ಕೊಡ್ತಿದ್ದಾರೆ ಅದೇ ಚಿಂತನಾ ಮಂಥನದಲ್ಲಿ. ಹಾಗೂ ಪವಾಡವನ್ನ ನಾನು ಕೇಳ್ಕೊಂಡಿದ್ದೇನೆ, ರಾಯರ ಪವಾಡ ಒಂದು ಹೇಳಿ ಅಂತೇಳಿ, ಅದು ಕೂಡ ಇಲ್ಲಿ ಪ್ರಸ್ತುತಪಡಿಸ್ತದೆ.
ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಜಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಜಮಹಮಮೇಜಂ ಧ್ಯೇಜಮಾಮ್ನಾಯಗೇಜಂ ಸದಜಮಸದಜೇಜಂ ಶ್ರೀಸಹಾಜಂ ಭಜೇಜಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮ್ಗೆ ರಾಯರು ಅಂದ್ರೆ ಪವಾಡ ಇಲ್ದೇನೆ ರಾಯರು ಅಂತ ನೆನಪಾಗೋದೇ ಇಲ್ಲ. ನಾವು ಅವರ ಪವಾಡವನ್ನ ಬೇಕಾದಷ್ಟು ಕೇಳ್ತಾ ಇರ್ತೀವಿ. ಅದರಲ್ಲಿ ಒಂದು ಪವಾಡ ಇನ್ನೊಂದು ಅಲ್ಲೇನಂದ್ರೆ, ಒಬ್ಬ ಭಕ್ತ ತುಂಬಾ ದುಃಖ ಅವನಿಗೆ. ಅಯ್ಯೋ, ದುಃಖ ಇಲ್ಲದೆ ಇರೋರು ಯಾರು ಇಲ್ಲ. ಅವನಿಗೆ ಏನ್ ದುಃಖ, ಮನೇಲಿ ಅವನೊಬ್ಬ ಆರೋಗ್ಯವಾಗಿದ್ದಾನೆ ಸ್ವಲ್ಪ, ಹೆಂಡತಿಗೆ ಅನಾರೋಗ್ಯ, ಮಕ್ಕಳಿಗೆ ಅನಾರೋಗ್ಯ, ಜೊತೆಗೆ ಕೆಲಸದಲ್ಲಿ ಸರಿಯಾದ ಒಂದು ವರ್ತನೆನೂ ಇಲ್ಲ. ಅಧಿಕಾರಿಗಳು ತುಂಬಾ ತೊಂದರೆ ಕೊಡ್ತಾರೆ, ಮೇಲಿರೋರೆಲ್ಲ, ಎಲ್ಲಾ ಕಡೆಯಿಂದನೂ ತೊಂದರೆ, ಎಲ್ಲಾ ದಿಕ್ಕುಗಳಿಂದ. ಇಷ್ಟಿದ್ಮೇಲೆ ಅವನು ಕೊನೆಗೆ ಯೋಚನೆ ಬಂತು, ಇದಕ್ಕೆಲ್ಲ ಪರಿಹಾರ ಮಾಡೋರು ಯಾರು? ಎಲ್ಲಾ ದಿಕ್ಕುಗಳಿಂದ ಯಾರು ತೊಂದರೆ ಇರಲ್ವೋ ಅವ್ರು ಪರಿಹಾರ ಮಾಡ್ತಾರೆ. ಯಾರು ಮಾಡ್ಬೋದು? ರಾಯರ ಬಗ್ಗೆ ಯೋಚನೆ ಮಾಡಿದ್ನಂತೆ. ಯಾರೋ ಹೇಳಿದ್ರು ರಾಯರನ್ನ ಪ್ರಾರ್ಥನೆ ಮಾಡಿ ಅಂತ. ಅವನು ಅನ್ನಂತೆ, ಅಲ್ಲ, ರಾಯರೇ ತಾವು ಸಂಸಾರದಲ್ಲಿ ದುಃಖ ಪಟ್ಟವ್ರು, ಮತ್ತೆ ನನ್ ದುಃಖ ಪರಿಹಾರ ಮಾಡ್ತಾರ ಅಂತ ಅಂದ್ಬಿಟ್ನಂತೆ. ಅವ್ರು ಕೇಳ್ದವ್ರಿಗೆ ಗಾಬರಿ ಆಗೋಯ್ತು, ಏನಿದು ಹೀಗೆ ಹೇಳ್ತಿರಲ್ಲ, ರಾಯರು ತಮ್ಮ ಸಂಸಾರದಲ್ಲಿ ಕಷ್ಟಪಟ್ಟಿದ್ದಾರೆ, ಅವ್ರಿಗೇನು ಇರ್ಲಿಲ್ಲ ಅಂತ ನೀವು ಮಾತಾಡ್ತಿರಲ್ಲ. ನಮಗ್ ಗೊತ್ತು ರಾಯರ ಜೀವನ ಎಷ್ಟು ಕಷ್ಟದಲ್ಲಿ ಕಳೀತು, ಒಂದ್ ಲೋಟನೂ ಇರ್ಲಿಲ್ಲ ಕೊನೆಗೆ ನೀರನ್ನು ಕುಡಿಲಿಕ್ಕೆ, ಅಷ್ಟು ಕಷ್ಟದಲ್ಲಿ ಕಳೆದವ್ರು. ಅದಕ್ಕೆ ಎಂಥ ಮಾತಾಡ್ತೀರಿ, ಇವತ್ತಿನ ದಿವಸ ನೋಡಿ ಲಕ್ಷಾಂತರ ಭಕ್ತರು ಅವರ ಹೆಸರನ್ನ ಹೇಳ್ಕೊಂಡು ಅವರ ನಾಮಸ್ಮರಣೆ ಮಾಡ್ತಾ ಅನುಗ್ರಹವನ್ನ ಪಡೆದಿದ್ದೀರಿ, ಅದು ನಿಮ್ಗೇನಾಗಲ್ಲ, ಅದರಿಂದ ನೀವು ರಾಯರ ಪ್ರಾರ್ಥನೆ ಮಾಡಿ ಅಂತ. ಏನೋ ನಂಗೆ ನಂಬಿಕೆ ಇಲ್ಲ ಅಂತ ಆದ್ರಂತ ಅವ್ರು ಕೊನೆವರೆಗೂ. ಯಾಕಂದ್ರೆ ಎಷ್ಟೋ ಜನಕ್ಕೆ ಹಾಗೆ ಅಷ್ಟು ಮಾಡ್ತಾ ಇದ್ರು ಅನುಗ್ರಹ ಸ್ವಲ್ಪ ಲೇಟ್ ಆಗ್ಬಿಟ್ರೆ ಆಗೋದು.
ಏನು ಇನ್ನು ನಾವ್ ಇಷ್ಟೆಲ್ಲ ಮಾಡಿದ್ವಿ, ಏನು ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ ಅಂತ. ಮಾಡ್ಬೇಕು ಅಂದ್ರೆ ನಮ್ಮ ಸೇವೆ, ನಮ್ಮ ಶ್ರದ್ಧಾ ಭಕ್ತಿ ಎಷ್ಟಿದೆಯೋ ಅಷ್ಟಕ್ಕೆ ಅನುಗುಣವಾಗಿ ರಾಯರು ಅನುಗ್ರಹಿಸ್ತಾರೆ. ಸ್ವಲ್ಪ ಕಾಯ್ಬೇಕಾಗಿ ಬರುತ್ತೆ ಎಲ್ಲದಕ್ಕೂ. ಆದ್ರೆ ಕಾಯೋದ್ ಎಷ್ಟಪ್ಪ ಅಂತ ಅದು ನಮಗ್ ಅಂದಾಜಿರಲ್ಲ. ನಾವೇನ್ ಅನ್ಕೊಂಡ್ವಿ, ಕಾಯೋದ್ 10 ವರ್ಷನ 20 ವರ್ಷನ ಅಂತ ನಮ್ಗೆ ಯೋಚನೆ ಇರುತ್ತೆ. ಅದೇನಂದ್ರೆ ನಮ್ಮ ಸತ್ಕರ್ಮಗಳು, ಹಾಗಾಗಿ ಜ್ಯೋತಿಷ್ ಶಾಸ್ತ್ರ ಎಲ್ಲವನ್ನ ನೋಡ್ಕೊಂಡು ನೋಡ್ಕೊಂಡು ನಾವ್ ಏನ್ ಪಾಪ ಮಾಡಿದೀವಿ ಅದನ್ನ ಮೂಲ ಹುಡ್ಕೊಂಡು ಹೋಗ್ತಾ ಇರ್ಬೇಕು. ಅದನ್ನ ಆದಷ್ಟು ಕಳ್ಕೊಂಡಷ್ಟು ಬೇಗ ಅನುಗ್ರಹ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಈ ಭಕ್ತ ಕೊನೆಗೆ ಮನಸ್ ಮಾಡ್ದ, ಆಯ್ತು ನಾನು ಮಂತ್ರಾಲಯಕ್ಕೆ ಹೋಗ್ತೀನಿ ಅಂತ ಹೋದ. ಹೋಗಿ ಸಂಕಲ್ಪ ಮಾಡ್ಕೊಂಡ, ಮಾಡಿ ಸೇವೆ ಮಾಡ್ಬೇಕು. ಏನ್ ಸೇವೆ ಮಾಡ್ಬೇಕು? ಒಬ್ಬೊಬ್ರು ಒಂದೊಂದ್ ತರ ಸೇವೆ ಹೇಳ್ತಾರೆ. ರಾಯರನ್ನೇ ಶರಣಾಗತನಾದ. ನೋಡಿ ರಾಯರೇ, ನಿಮ್ ಸೇವೆ ಮಾಡ್ಬೇಕು ಅಂತ 1000 ರೀತಿ ಹೇಳ್ತಾರೆ ಒಬ್ಬೊಬ್ರು ಒಂದೊಂದು. ನೀವೇ ಹೇಳ್ಬಿಡಿ ಅದ್ ಯಾವ ಸೇವೆ ಮಾಡ್ಬೇಕು ಅಂತ, ಅದನ್ನೇ ಮಾಡ್ತೀನಿ ಅಂತ. ಅವ್ರ ಅಂದ್ರಂತೆ, ಅಯ್ಯೋ ಮೂರ್ಖ, ನಿನಗೇನ್ ಗೊತ್ತಾಗ್ಲಿಲ್ವಾ ಅಂತ. ಕನಸ್ತಲ್ ಬಂದು ಎಚ್ಚರ ಆಯ್ತು ಅವನಿಗೆ. ಅದಕ್ಕೆ ಮೂರ್ಖ ಅಂತಾರ, ಯಾರು ನನ್ ಮೂರ್ಖ ಅಂದ್ರು? ನೋಡ್ತಾರೆ ಒಬ್ರು ಬಿಳಿ ಅಲ್ಲಿ ಗಡ್ಡ ಈ ರೀತಿಯ ಒಂದು ವೇಷದಿಂದ ಆ ಕಡೆಯಿಂದ ಯತಿಗಳು ಬರ್ತಾ ಇದ್ದಾರೆ. ಇವನು ಅವ್ರು ರಾಯರು ಅಂತ ಇವನು ಗುರುತು ಹಿಡಿಲಿಲ್ಲ ಇವನು ಅವ್ರನ್ನ. ಆದ್ರೆ ಯಾರೋ ಒಬ್ರು ತಾತ ಅಂತ ಅನ್ಕೊಂಡಿದ್ದಾನೆ, ಆ ಕಡೆಯಿಂದ ಬರ್ತಾ ಇದ್ದಾರೆ. ಈ ತರ ಸುಮಾರು ನಾವು ಘಟನೆಗಳನ್ನ ಕೇಳಿರ್ತೀವಿ, ಈ ತರದ ಒಂದು ಚಿತ್ರ ರೂಪದಲ್ಲಿ ಬರ್ತಾರೆ ಅಂತ. ಸರಿ, ಬಂದಾಗ ನೀನ್ ಕೇಳಿಲ್ವಾ, ಎಲ್ರು ಕೂಡ ಏನ್ ಹೇಳ್ತಾರೆ, ಪೂಜ್ಯಾಯ ರಾಘವೇಂದ್ರಾಯ ಶ್ಲೋಕ ಹೇಳ್ತಾರೆ, ಇಲ್ಲ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ತಾರೆ. ನೀವ್ ಒಂದ್ ಕೆಲ್ಸ ಮಾಡು, ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ಹೇಳು, 108 ಸಲ ಹೇಳು. ಯಾವಾಗ ಹೇಳ್ಬೇಕು ಅಂದ್ರೆ ರಾಯರ ಸೂಚನೆ ಕೊಡ್ತಾರಂತೆ, ಪ್ರದೋಷ ಕಾಲದ ಸಮಯದಲ್ಲಿ. ಬಹಳ ಮುಖ್ಯ ಪ್ರದೋಷ ಕಾಲ ಅಂತಂದ್ರೆ ಅವಾಗ ಎಲ್ರು ಏನೋ ಕಾಫಿನೋ ಅದು ಇದೋ ಕುಡಿತಾ ಕೂತಿರ್ತಾರೆ. ಹಾಗೆಲ್ಲ ಮಾಡ್ಬಾರ್ದು ಆ ಕಾಲದಲ್ಲಿ. ಯಾವ ಕಾಲ ಈ ಪ್ರದೋಷ ಕಾಲ ಅಂದ್ರೆ, ಈ ಸಂಜೆ ಹೊತ್ತಿರತ್ತಲ್ಲ, 6:30 ಈ ಟೈಮು, 6:30ಯಿಂದ 7 ಗಂಟೆ, 6 ಗಂಟೆ ಅಂದ್ರೆ ಒಟ್ಟು 7 ಗಂಟೆ ಅನ್ಕೊಳ್ಳಿ, 1 ಗಂಟೆ. ಈ ಪ್ರದೋಷದ ಸಮಯ ತುಂಬಾ ಒಳ್ಳೆ ಸಮಯ. ಆಗ ರುದ್ರದೇವರು ಓಡಾಡುವಂತಹ ಸಮಯ. ಆಗ ನಾವ್ ಏನೇನೋ ಕೆಲಸ ಮಾಡಿ ನಿದ್ರೆ ಮಾಡ್ಬಾರ್ದು, ಏನೋ ಕುಡಿತಾ ಕೂಡೋದಾಗ್ಲಿ ಇದೆಲ್ಲ ಏನು ಮಾಡ್ಬಾರ್ದು. ಆಗ ದೇವರ ಧ್ಯಾನ, ದೀಪ ಹಚ್ಚಿ ಮಾಡ್ಬೇಕು. ಕೆಲವರೆಲ್ಲ ಮಾಡ್ತಾರೆ, ಇಲ್ಲ ಅಂತಿಲ್ಲ. ಕೆಲವ್ರು ಮಾಡದೇ ಇರೋರ್ಗೆ ಮಾತ್ರ ಹೇಳಿದ್ದು. ಆ ಸಮಯ ಮಾತ್ರ ಬಹಳ ಪ್ರಶಸ್ತ. ಆಗ ನೀನು 108 ಬಾರಿ ಶ್ರೀ ರಾಘವೇಂದ್ರ ನಮಃ ಅಂತ ಹೇಳು, ನಿನಗ್ ಒಳ್ಳೇದಾಗತ್ತೆ ಅಂತ. ಸರಿ, ಮಾರನೇ ದಿವಸ ಪ್ರದೋಷ ಕಾಲದಲ್ಲಿ ಶುರು ಮಾಡ್ದ. ಸಾಮಾನ್ಯ ಬೆಳಗಿನ ಜಾವ ಹೇಳ್ತಾರೆ, ಇವರೇನೋ ಸಂಜೆಗೆ ಹೇಳಿದಾರೆ, ಬಹಳ ಆಶ್ಚರ್ಯ. ಅದು ಪ್ರದೋಷ ಕಾಲದಲ್ಲಿ ಹೇಳಿದ್ರು. ಇವನು ಮಾಡ್ಲಿಕ್ಕೆ ಶುರು ಮಾಡ್ದ 108 ಮಂತ್ರ ಜಪವನ್ನ. ಎಷ್ಟು ಸಲ ಮಾಡ್ದ? 108 ಒಂದು 12 ದಿವಸಗಳ ಕಾಲ ಮಾಡಿದ್ದಾನೆ. 12 ದಿವಸ ಮಾಡಿದ ಮೇಲೆ ಅವನು ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ದಂತೆ. ಸ್ನಾನ ಮಾಡ್ತಾ ಇದ್ದಾಗ ಆ ಕಡೆ ನೀರಿಂದ ಹೀಗೇನೋ ಒಂದು ನಿಧಿ ಬಂದ ಹಾಗೆ ಅವನಿಗೆ ಏನೋ ಬಂದ ಹಾಗೆ, ಏನಿದು ಅಂತ ಏನೋ ಪೆಟ್ಟಿಗೆ ಬಂದ ಹಾಗೆ ಅವನು ಬಂತು. ನಮಗೆಲ್ಲ ಹೀಗೆ ಆಗ್ಬೇಕು ಅಂತಿಲ್ಲ, ಹೇಗ್ ಅನುಗ್ರಹ ಮಾಡ್ತಾರೋ ಗೊತ್ತಿಲ್ಲ. ಈ ಕಥೆಯಲ್ಲಿ ಇವನ್ಗೆ ಅನುಗ್ರಹ ಮಾಡಿದ ರೀತಿ ಹೀಗೆ. ಆ ಕಡೆಯಿಂದ ಬಂತು, ಬಂದು ಕೂಡಲೇ ಏನಿದು ಅಂತ ತೆಗೆದ್ ನೋಡ್ತಾನೆ.
ಅದು ಏನು ಬಂಗಾರನೋ ಅದು ಹೇಗ್ ಸಿಕ್ತೋ ಇವನಿಗೆ, ಏನೋ ಹಿಂದಿನ ಜನ್ಮದ ಪುಣ್ಯ ಅಷ್ಟೇ ಅದ್ ಸಿಕ್ತು. ನೋಡ್ದಂಗ ಅನ್ಕೊಂಡಂತೆ, ಇದು ನನಗ್ ಸಿಕ್ಕಿದ್ ನಿಜ, ಆದ್ರೆ ಇದು ದೇವರ ಆಭರಣ ಏನೋ ಗೊತ್ತಿಲ್ಲ ನನಗೆ, ಹೆದರಿಕೆ ಆಯ್ತಂತೆ. ಅದಕ್ಕೆ ಮತ್ತೆ ರಾಯರ ಹತ್ರ ಹೋದ್ನಂತೆ. ಹೋಗಿ ಪ್ರಾರ್ಥನೆ ಮಾಡಿ, ಅಲ್ಲ ನಾನ್ ಕೇಳಿದ್ದು ನನ್ಗೆ ಕಷ್ಟ ಬಡತನ ಇದೆ ಅಂತ, ಇದನ್ನ ಪರಿಹಾರ ಮಾಡ್ಕೊಳ್ಬೇಕು ಅಂತ, ಇದ್ ನೋಡಿದ್ರೆ ನೀವು ಬಂಗಾರ ಕೊಡ್ತಾ ಇದೀರಿ, ನನ್ನ ಹೆಂಡತಿ ಆರೋಗ್ಯ ಅದು ಇದು ಎಲ್ಲ ಪರಿಹಾರ ಆಗ್ಬೇಕಲ್ಲ, ಈ ದುಡ್ಡು ತಗೊಂಡ್ ನಾನು ಈ ಬಂಗಾರ ತಗೊಂಡ್ ನಾನು ಏನ್ ಮಾಡ್ಲಿ ಅಂತ. ಅದಕ್ಕೆ ನೋಡು, ನಿನಗೆ ಅದ್ ಸೇರಿದ್ದು, ನೀನೇನೋ ಹೇಳ್ಬೇಡ, ಯಾರಿಗೂ ಹೇಳ್ಬೇಡ, ಸುಮ್ನೆ ತಗೊಂಡ್ ಹೋಗ್ತಾ ಇರಂತ. ಸರಿ, ಒಂದ್ ಸೀದಾ ತಗೊಂಡ್ ಬಂದ, ಅದನ್ನ ಬಳಸ್ಕೊಂಡ. ಅದ್ ಹೆಂಡತಿ ಆರೋಗ್ಯ ಪರಿಹಾರ ಆಗೋದು ಹೇಗೆ? ಅದಕ್ಕಂದ್ರಂತೆ, ನಿನ್ ಹೆಂಡತಿ ಕೈಲಿ ಪ್ರದೋಷ ಟೈಮಲ್ಲಿ 108 ಸರಿ ಜಪ ಮಾಡ್ಲಿಕ್ಕೆ ಹೇಳು, ಪರಿಹಾರ ಆಗತ್ತೆ ಅಂತ. ಅಯ್ಯೋ ಇಷ್ಟೇನಾ ಅಂತ ಸರಿ ಹೇಳ್ದ. 108 ಬಾರಿ ಅವಳು ಹೇಳ್ಕೊಂಡು ಪರಿಹಾರ ಆಯ್ತು. ಕೊನೆಗೆ ಅಂದಿನಿಂದ ಹಿಡಿದು ಅವನು ನಿರಂತರವಾಗಿ ತನ್ನ ಜೀವನದಲ್ಲಿ ಆ ಟೈಮ್ನಲ್ಲಿ ಪ್ರದೋಷ ಸಮಯದಲ್ಲಿ ವಿಶೇಷವಾಗಿ ಆ ರಾಘವೇಂದ್ರ ಮಂತ್ರ ಜಪವನ್ನ ಮಾಡ್ತಾ ಹೋದ. ಅವನ ಎಲ್ಲಾ ರಾತ್ರಿ ಕಾಲ ಹೋಯ್ತು, ಅಂದ್ರೆ ದುಃಖದ ಸಮಯ ಎಲ್ಲ ತೀರು ಹೋಯ್ತು. ಹೀಗೆ ನಂಬಿಕೆ ಇರಲ್ಲ, ಅವನು ಯೋಗ್ಯತೆ ಇದ್ದು ರಾಯರು ಉದ್ಧಾರ ಮಾಡಿದ್ರು. ಯಾಕೆ ಕರುಣಾಳುಗಳು, ನಂಬದೇ ಇದ್ದವನು ಕೊನೆಗೆ ನಂಬೋ ಹಾಗೆ ಮಾಡಿ ಉದ್ಧಾರ ಮಾಡ್ತಾರೆ ಅಂದ್ರೆ ಇನ್ನೆಷ್ಟು ಕಾರುಣ್ಯಮೂರ್ತಿ ರಾಯರು. ಹಾಗಾಗಿ ಎಂದಿಗೂ ಕೂಡ ರಾಯರಂತ ಮಹಾನುಭಾವರನ್ನ ನಾವು ಸಿಕ್ಕದ ಮೇಲೆ ಬಿಟ್ಕೊಳ್ಬಾರ್ದು, ನಾವು ಪ್ರಶ್ನೆನೇ ಬರಬಾರ್ದು. ಒಬ್ರು ಹಾಗೆ ಹೀಗೆ ಹೇಳಿದ್ರು, ಒಬ್ರು ಭಕ್ತರು ಹೀಗೆ ರಾಯರ ಮಹಿಮೆಯನ್ನು ಕೇಳಿ ಕೇಳಿ ಹೇಳಿದ್ರು, ಕೊನೆ ಶ್ವಾಸ ಇರೋವರೆಗೂ ರಾಯರ ಮಂತ್ರ ಜಪ ಮಾಡಿನೇ ಇರ್ಬೇಕು, ಮಾಡ್ಕೊಂಡೇ ಹೋಗಿ ಅಂತ. ಆ ತರ ಹಾಗೆ ಹೋಗ್ಬೇಕು ಅಂತ ನನಗೆ ಇಷ್ಟ ಇದೆ ಗುರುಗಳೇ ಅಂತ ಹೀಗೆ ಹೇಳ್ತಾರೆ. ಅಂದ್ರೆ ಅಷ್ಟು ಭಕ್ತಿ ಇದ್ದು ಅವ್ರು ಹೇಳ್ತಾರೆ, ತುಂಬಾ ಕಷ್ಟ ನನಗೂ ಇತ್ತು ಹತ್ತಾರು ವರ್ಷ, ಅದೇ ಒಂದೇ ನಿಮಿಷದಲ್ಲೆಲ್ಲ ಕಳೆದು ಬಿಟ್ರು, ಆ ನಿಮಿಷ ಇನ್ನೂ ನೆನಪಾಗತ್ ನನಗೆ ಅಂತ ಹೇಳ್ತಾರೆ. ಹೀಗೆ ಖಂಡಿತ ರಾಯರ ಅನುಗ್ರಹ ಮಾಡ್ತಾರೆ ಅಂತ ತಿಳಿಸ್ತಾ ಈ ಎರಡು ಮಾತುಗಳನ್ನ ಆ ಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ.
ಹೀಗೆ ಎಷ್ಟೋ ಜನಕ್ಕೆ ತಾವು ಪವಾಡ ಮಾಡಬೇಕು ಅನ್ನೋ ಮಾಡಲ್ಲ, ಅವರಲ್ಲಿರುವಂತಹ ಒಂದು ಮಂತ್ರಸಿದ್ಧಿಯನ್ನ, ಅವರಲ್ಲಿರುವಂತಹ ರಾಮನ ಅನುಗ್ರಹವನ್ನ ಉಪಯೋಗಿಸಿಕೊಂಡು ಬಂದಂತಹ ಭಕ್ತರಿಗೆ ಯಾವ ರೀತಿ ಅವ್ರಿಗೆ ಅನುಗ್ರಹ ಮಾಡ್ಬೇಕು, ಅವರಲ್ಲಿಯ ಕರ್ಮ ಎಷ್ಟಿದೆ, ಅವರಲ್ಲಿಯ ಪಾಪ ಎಷ್ಟಿದೆ, ಅವ್ರ ಪುಣ್ಯ ಎಷ್ಟು ಸಂಪಾದಿಸಿದ್ದಾರೆ ಅನ್ನುವ ಅನುಕರಣೆ ಮೂಲಕ ಅವರಿಗೆ ತಕ್ಕನಾದಂತಹ ಒಂದು ಸ್ಥಾನವನ್ನ ಕೊಟ್ಟು ಅವರಲ್ಲಿರುವಂತಹ ಕಷ್ಟಗಳನ್ನ ಹೋಗಲಾಡಿಸುವಂತಹ ರಾಘವೇಂದ್ರ ಸ್ವಾಮಿಗಳು ಎಲ್ಲಿಯೂ ಸಿಗೋದಿಲ್ಲ ನಿಮಗೆ. ಇಂತಹ ರಾಯರನ್ನ ನಾವು ಬಿಗಿದಪ್ಪಿ ಅವರ ಪಾದವನ್ನ ಹಿಡಿದಿದ್ದೇವೆ. ವಿಶೇಷವಾಗಿ Rayarabhaktha ಚಾನಲ್ ಅವರನ್ನ ಬಿಡೋದೇ ಇಲ್ಲ. ಯಾಕಂದ್ರೆ ಇದರಿಂದನೇ ಉದ್ಭವವಾಗಿದ್ದು Rayarabhaktha ಚಾನಲ್, ಇದರಿಂದನೇ ಉದ್ಭವವಾಗಿದ್ದು ರಾಯರ MatadaDarshana, ಇದರಿಂದನೇ ಎಲ್ಲವೂ ನಡೀತಿರೋದು. ವಿಶೇಷವಾಗಿ ಉದ್ಭವವಾದದ್ದೇ ಜಪಾಲಯ. ಆಚಾರ್ಯರು ಹೇಳಿದ್ರು, ಮಂತ್ರದಿಂದ ಅವರ ನಾಮಪಠನೆಯಿಂದ ಎಷ್ಟೋ ಅದ್ಭುತಗಳು ನಡೀತವೆ ಅಂತೇಳಿ ಅದಕ್ಕೋಸ್ಕರ ಕಾದಿದ್ದೇವೆ. ಈ ಒಂದು ಸಂಕ್ರಮಣದೊಳಗಡೆ ಗುದ್ಲಿ ಪೂಜೆ ಆಗೋದಂತ ಸೂಚನೆ ಬಂದಿದೆ.
ಒಳ್ಳೇದು, ತುಂಬಾ ಒಳ್ಳೇದು.
ಸೊ ಅದಕ್ಕೋಸ್ಕರ ನಾವು ಕಾದಿದ್ದೇವೆ, ತಾವು ಕೂಡ ಅಲ್ಲಿ ಬರ್ತೀರಾ. ಹೀಗಾಗಿ ಅಲ್ಲಿ ನಾವು ಹಿಡಿದಿರದೆ ಒಂದೇ ಒಂದು ಮಂತ್ರ ಶ್ರೀ ರಾಘವೇಂದ್ರಾಯ ನಮಃ ಅನ್ನುವಂತಹ ಸಕಲ ಐಶ್ವರ್ಯವನ್ನ ನಾವು ಹಿಡಿದುಕೊಂಡು ಮುನ್ನುಗ್ತಾ ಇದ್ದೇವೆ. ನಾವಿದ್ರು ಹೋದರೂ ಕೂಡ ಅದು ಶಾಶ್ವತವಾಗಿ ಉಳಿಬೇಕೆನ್ನುವಂತಹ ಜಪಾಲಯವನ್ನ ನಿರ್ಮಾಣ ಮಾಡ್ಲಿಕ್ಕೆ ಹಲವು ಸವಾಲುಗಳು ಬರ್ತಿವೆ, ಹಲವು ಸಂಕಟಗಳು ಬರ್ತಿವೆ. ಆದ್ರೂ ಕೂಡ ನಾನು ರಾಯರ ನಾಮ ಜಪವನ್ನ ಬಿಡೋದಿಲ್ಲ, ಅದನ್ನ ಸ್ಥಾಪನೆ ಮಾಡೇ ಮಾಡ್ತೇನೆ ಅನ್ನುವ ಕೂಡ ಇಲ್ಲಿ ರಾಯರ ಅನುಗ್ರಹ ನನಗೆ ಸಿಗೇ ಸಿಗುತ್ತೆ ಅನ್ನುವ ಮೂಲಕ ಒಂದಲ್ಲ ಒಂದು ದಿವಸ ಆ ಜಪಾಲಯ ವಿಶ್ವಕ್ಕೆ ತಿಳಿಬೇಕು ಅನ್ನುವಂತಹ ಆ ರಾಯರ ಒಂದು ಅನುಗ್ರಹವನ್ನ ಆದಷ್ಟು ಬೇಗ ಆಗ್ಲಿ ಅಂತ ನಾನು ಕೇಳ್ಕೊಂತೇನೆ. ಸಕಲವು ಸರ್ವವು ಆಗಿರುವಂತಹ ರಾಯರನ್ನ ನಾವಿವತ್ತು ಸ್ಮರಣೆ ಮಾಡ್ಬೇಕು ಅಂದ್ರೆ ಎಷ್ಟೋ ಜನ್ಮದ ಪುಣ್ಯ, ಅವರ ನಾಮಸ್ಮರಣೆ ಸಿಕ್ಕಿದಂತಹ ಈ ಪುಣ್ಯವನ್ನ ನಾವೆಂದಿಗೂ ಮರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದೇ ತರ ಪ್ರತಿ ಜನ್ಮವೂ ಕೂಡ ನಮಗೆ ರಾಯರ ಸ್ಮರಣೆ ಮಾಡುವಂತಹ ಒಂದು ಅವಕಾಶ ಸಿಗ್ಲಿ ಅನ್ನುತ್ತಾ ಹರಿವಾಯುಗಳಲ್ಲಿ ಹಾಗೂ ರಾಘವೇಂದ್ರ ಗುರುಗಳಲ್ಲಿ ಬೇಡ್ಕೊಳ್ತೇನೆ. ಹಾಗಾಗಿ ಈ ಒಂದು Rayarabhaktha ಚಾನಲ್ಗೆ ವಿಶೇಷವಾಗಿ ಕೃಷ್ಣಾಚಾರ್ಯರು ನಮಗೆ ಅವರ ಸಮಯವನ್ನು ಕೊಟ್ಟು ತಮಗೋಸ್ಕರ ಒಂದಷ್ಟು ವಿಷಯಗಳನ್ನು ತಿಳಿಸ್ತಾ ಬರ್ತಿದ್ದಾರೆ. ಅವರಿಗೆ ಒಂದು ಚಿಕ್ಕ ಕಿರು ಕಾಣಿಕೆಯನ್ನ ಅವರ ಅರ್ಪಿಸ್ತಾ ಇದ್ದೇನೆ. ಹಾಗೂ
ಶ್ರೀಕೃಷ್ಣ
ಇವರಿಂದ ನಮಗೆ ಆಶೀರ್ವಾದವೂ ಪಡಿಬೇಕಾಗಿದೆ. ಯಾಕಂದ್ರೆ ಜಪಾಲಯವೆಂಬ ಕ್ಷೇತ್ರಕ್ಕೆ ಆದಷ್ಟು ಬೇಗ ನಿರ್ಮಾಣವಾಗ್ಲಿ, ಅಲ್ಲಿ ಬಂದು ಇವರ ಪ್ರವಚನ ಕೇಳಬೇಕು ಅಂತ ಮಹದಾಸೆ, ಆ ಒಂದು ಭಾಗ್ಯ ನಮಗೆ ಬೇಗ ಬರ್ಲಿ ಅಂತ ಆ ಹರಿವಾಯುಗಳಲ್ಲಿ ಕೇಳ್ತೇನೆ. ಈಗಾಗ್ಲೇ ನಾವು ಆ ಕ್ಷೇತ್ರದ ಒಂದು ಮುನೇಶ್ವರ ಏನು ರುದ್ರ ಸ್ವರೂಪಿಯಾದಂತಹ ಮುನೇಶ್ವರ ಸ್ವಾಮಿಯನ್ನ ಎಷ್ಟು ಚೆನ್ನಾಗಿ ಮಾಡಿಸ್ಕೊಂತ ಇದ್ದಾರೆ ಅಂದ್ರೆ, ಅವರ ಮಂಡಲ ಪೂಜೆ ಆಗ್ಲಿ ವಿಶೇಷವಾಗಿ ನನಗೆ ಬಿಡುವೇ ಇಲ್ಲ. ಅಂದ್ರೆ ವಾರಕ್ಕೆ 2 ಬಾರಿ ಆದ್ರೂ ಆ ವಿಶೇಷವಾದಂತಹ ಒಂದು ಅಲ್ಲಿ ಪ್ರತಿಷ್ಠಾನ ನಡೀತಾ ಇದೆ, ವಿಶೇಷ ಹೋಮ ಹವನ ನಡೀತಾ ಇದೆ. ಅವರು ಮೆರವಣಿಗೆ ರಾಜಬೀದಿಗಳಲ್ಲಿ ಅಲ್ದಾಡ್ತಾ ಇದ್ದಾರೆ. ಅಂದ್ರೆ 17 ವರ್ಷಗಳ ಹಿಂದೆ ಕೂತಂತಹ ಸ್ವಾಮಿಯನ್ನ ಇವಾಗ ನಾವು ಏನು ಮಾಡಿ ನಾವು ಒಂದು ಶಾಸ್ತ್ರವಾಗಿ ಆಚೆಯನ್ನ ತೆಗೆದುಕೊಂಡು ಬಂದಿದ್ದೇವೆ. ಸಂತೋಷವಾಗಿ ಅವರು ಎಷ್ಟೋ ಜನರ ಕಷ್ಟಗಳು ಹೊಡಿತಾ ಇದ್ದಾರೆ. ಉದಾಹರಣೆಯಾಗಿ ಶುಕ್ರವಾರ, ಪ್ರತಿ ಶುಕ್ರವಾರ ಕೂಡ ಅಲ್ಲಿ ಎಷ್ಟೋ ಮಂದಿಗೆ ನನ್ನ ಕಂಡಂತಹ ಉದಾಹರಣೆ ನಾನು ಮುಂಚೆ ನೋಡಿದ್ದೇನೆ. ಆದ್ರೆ ಈ ಒಂದು 3 ವಾರದಲ್ಲಿ ಸಖತ್ತು ಅವರು ಪವರ್ಫುಲ್ ಅಂತ ತೋರಿಸಿದ್ದಾರೆ. ಕುಡಿಯೋದನ್ನ ಬಿಟ್ಟಿದ್ದಾರೆ, ಹಾಗೂ ಎಷ್ಟೋ ವ್ಯವಹಾರ ಹಿಂದೆ ಬಿದ್ದಂತಹ ಆ ವ್ಯವಹಾರವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೂ ಅವರಿಗೆ ಏನೋ ಹಣಕಾಸು ಬರ್ಬೇಕಾಯ್ತು, ಅವರು ಕೂಡ ಆಗ್ತಾ ಇದೆ. ಮತ್ತೆ ಒಂದು ಸಂತಾನ ಭಾಗ್ಯ ಕೂಡ ಅವ್ರು ಆಗ್ತಾ ಇದೆ. ಒಂದಷ್ಟು ಉದಾಹರಣೆಗಳು ಬರ್ತಾ ಇದೆ. ತಾವು ಕೂಡ ಬಂದು ಆ ಒಂದು ಕ್ಷೇತ್ರಕ್ಕೆ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಬಂದು ಆ ಮುನೇಶ್ವರ ಸ್ವಾಮಿಗೆ 3 3 ಪೂಜೆ ಕೊಟ್ಟರೆ ಸಾಕು, ನಿಮ್ಮ ಕಷ್ಟಗಳೆಲ್ಲ ಕಳೀತವೆ ಅನ್ನುವ ಮೂಲಕ ನಾನು ನಿಶ್ಚಿತವಾಗಿ ಹೇಳ್ತೇನೆ. ಹಾಗೂ ನಾನು ಕೂಡ ಅಲ್ಲಿರ್ತೇನೆ, ಪ್ರತಿ ಶುಕ್ರವಾರ ಕೂಡ ನಾನು ಕೂಡ ಅಲ್ಲಿ ಸೇವೆಯಲ್ಲಿ ಇರ್ತೇನೆ. ತಾವು ಕೂಡ ಬಂದು ಆ ರುದ್ರರೂಪಿಯಾದಂತಹ ಮುನೇಶ್ವರ ಸ್ವಾಮಿಯನ್ನ ದರ್ಶನ ಮಾಡಿ ತಮ್ಮ ಬಾಳಲ್ಲಿ ಒಂದು ಬೆಳಕನ್ನ ಬೆಳೆಸ್ಕೊಳ್ಳಿ ಅಂತ ನಾನು ಬೇಡ್ಕೊಂತೇನೆ. ಶ್ರೀ ಗುರುಭ್ಯೋ ನಮಃ.
ಶ್ರೀ ರಾಘವೇಂದ್ರ ಅನುಗ್ರಹ
ಶ್ರೀ ರಾಘವೇಂದ್ರ.
ಶುಭಂ ಭೂಯ.
ಶ್ರೀ ಹರಿ. ಹಾಗೂ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ಅರ್ಪಿಸ್ತೇನೆ. ಯಾಕಂದ್ರೆ ವಿಶೇಷವಾಗಿ ನಮ್ಮ ಚಾನಲ್ ಅನ್ನು ನೋಡ್ತಿದ್ದೀರಾ, ಎಷ್ಟೋ ವಿಷಯಗಳನ್ನ ತಿಳಿದುಕೊಳ್ತಿದ್ದೀರಾ, ನಮಗೂ ಕೂಡ ಫೋನ್ ಮಾಡಿ ತಮ್ಮ ಅನುಭವವನ್ನು ಕೂಡ ಹಂಚ್ಕೊಂತಿದ್ದೀರಾ. ಕೆಲವೊಂದು ರೆಕಾರ್ಡ್ ಎಲ್ಲ ಹಾಕಕ್ಕಾಗುತ್ತೆ, ಕೆಲವೊಂದು ಹಾಕಕ್ಕಾಗ್ಲಿಲ್ಲ, ಆಗಲ್ಲ. ಯಾಕಂದ್ರೆ ನಿಮ್ಮ ಅನುಮತಿ ಇಲ್ಲದೆ ನಾವ್ ಯಾವ ಕೂಡ ಆ ರೆಕಾರ್ಡ್ ಅನ್ನ ಹಾಕೋದಿಲ್ಲ. ನೀವು ಒಪ್ಪಿಗೆ ಪಟ್ರೆ ಮಾತ್ರ ನಾವು ಹಾಕ್ತೇವೆ. ಹಾಗಾಗಿ ತಮ್ಮ ಅನುಭವ ಕೂಡ ಹಂಚ್ಕೋಬಹುದು. ಬನ್ನಿ, ಜಪಾಲಯವನ್ನ ನಿರ್ಮಾಣ ಮಾಡೋಣ. ಎಲ್ಲರೂ ಸಂತೋಷವಾಗಿ ಜಪಾಲಯದಲ್ಲಿ ನಾಮಸ್ಮರಣೆ ಮಾಡುತ್ತಾ ಒಂದು ಅದ್ಭುತವಾದಂತಹ ಇತಿಹಾಸ ನಿರ್ಮಿಸೋಣ ಅಂತೇಳಿ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತೇನೆ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ.